ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI Dakshina Kannada ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಡಿ ವೈ ಎಫ್ ಐನ ಮೂಲ ಘೋಷಣೆ ಆಗಿರ್ತಕ್ಕಂಥ ಸರ್ವರಿಗೂ ಉದ್ಯೋಗ ಸರ್ವರಿಗೂ ಶಿಕ್ಷಣ ಎನ್ನುವಂತಹ ಘೋಷಣೆ ಏನಿದೆ, ಉದ್ಯೋಗ ಮತ್ತು ಶಿಕ್ಷಣ ಮೂಲಭೂತ ಹಕ್ಕಾಗಬೇಕು. ಆ ನಿಟ್ಟಿನಲ್ಲಿ ಯುವಜನತೆಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿ ಅವರಿಗೆ ಉದ್ಯೋಗವನ್ನು ಕೊಟ್ಟು ಯುವಜನರ ಬದುಕು ಒಳ್ಳೆಯದಾಗಬೇಕು, ನಿರುದ್ಯೋಗ ನಿರ್ಮೂಲನೆ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಡಿ ವೈ ಎಫ್ ಐನ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಇದೇ ಸೆಪ್ಟೆಂಬರ್ ಏಳನೇ ತಾರೀಕಿಂದ ಒಂಬತ್ತರವರೆಗೆ ಉದ್ಯೋಗದ ಹಕ್ಕಿಗಾಗಿ ಯುವಜನ ಜಾಥಾ ಎನ್ನುವಂಥ ಹೆಸರಿನಲ್ಲಿ ಮೂರು ದಿನಗಳ ಕಾಲ ದಕ್ಷಿಣ ಕನ್ನಡಾದ್ಯಂತ ನಮ್ಮ ಜಾಥಾ ಸಂಚಾರ ಮಾಡಿ ಯುವಜನರ ಯುವಜನರ ಸಮಸ್ಯೆಗಳ ಬಗ್ಗೆ ಗಮನವನ್ನು ಸೆಳೆದು ಯುವಜನರ ಅವರ ಬದುಕು ಬದುಕಿಗೆ ತೊಂದರೆ ಆಗಿರ್ತಕ್ಕಂಥ ಅಂಶಗಳು ಮತ್ತು ಬದುಕನ್ನು ಒಳ್ಳೆಯದ ಮಾಡುವಂಥ ನಿಟ್ಟಿನಲ್ಲಿ ಆ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರಗಳು ಚರ್ಚೆ ಆಗಬೇಕು ಮತ್ತು ಯುವಜನತೆಯನ್ನು ಉದ್ಯೋಗದ ಹಕ್ಕಿನ ಹೋರಾಟದಲ್ಲಿ ಬಡಿದೆಬ್ಬಿಸುವಂಥ ನಿಟ್ಟಿನಲ್ಲಿ ಮೂರು ದಿನಗಳ ಕಾಲ ನಮ್ಮ ಜಾಥಾ ಸಂಚಾರ ಮಾಡಲಿಕ್ಕೆ ಈ ಒಂದು ಜಾಥಾದ ಉದ್ಘಾಟನೆಯನ್ನು ರಂಗಕರ್ಮಿ ಸಂತೋಷ್ ಶೆಟ್ಟಿ ಹಿರಿಯಡ್ಕ ಅವರು ಬೆಳ್ತಂಗಡಿಯಲ್ಲಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಉದ್ಘಾಟನೆಯ ಸಂದರ್ಭದಲ್ಲಿ ನಮ್ಮ ಜೊತೆ ಡಿ ವೈ ಎಫ್ ಐನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಲವಿತ್ರಾ ಪ್ರಸಾದ್ ಗುಲ್ಬರ್ಗ್ ಅವರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಈ ಒಟ್ಟು ಈ ಜಾಥಾದ ಉದ್ದೇಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿಗೆ ಬಹಳ ದೊಡ್ಡ ರೀತಿಯ ಅವಕಾಶಗಳಿದ್ದರೂ ಕೂಡ ಯಾ ಇಲ್ಲಿನ ಕೈಗಾರಿಕೆಗಳಲ್ಲಿ, ಇಲ್ಲಿನ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಸರೋಜಿನಿ ಮಹಿಷಿ ವರದಿ ಏನಿದೆ ಅದು ಜಾರಿ ಆಗ್ತಾ ಇಲ್ಲ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಇಲಾಖೆಗಳಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಇಲ್ಲಿ ಯುವಜನರಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕಾಗಿ ಇಲ್ಲಿ ಇಲ್ಲಿಗೆ ಇಲ್ಲಿನ ಅಭಿವೃದ್ಧಿಗೆ ಪೂರಕವಾಗಿ ಇಲ್ಲಿನ ಮೀನುಗಾರಿಕೆ ಇರ್ಬೋದು ಅಥವಾ ಇಲ್ಲಿನ ಕೃಷಿಗೆ ಸಂಬಂಧಪಟ್ಟಂಥ ಅಡಿಕೆ ಮತ್ತು ರಬ್ಬರ್ ಮತ್ತು ತೆಂಗು ಕೃಷಿಯನ್ನು ಬೆಳೆಸಿ ಅಲ್ಲಿ ಸ್ವಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡೋದಿರ್ಬೋದು, ಪ್ರವಾಸೋದ್ಯಮವನ್ನು ಬೆಳೆಸಿ ಅಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದಿರ್ಬೋದು. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ರಿಫೈನರಿಗಳು, ಫರ್ಟಿಲೈಸರ್ ಕಂಪನಿಗಳಿರ್ಬೋದು ಮತ್ತು ಇಲ್ಲಿನ ಮೂಲಭೂತ ಇಲ್ಲಿನ ಮೂಲ ಸಂಪತ್ತನ್ನು ಬಳಸ್ಕೊಂಡು ಉದ್ಯಮಗಳನ್ನು ಆರಂಭ ಮಾಡಿದಂಥ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆಗಳನ್ನು ನೀಡಬೇಕೆನ್ನುವಂಥ ಉದ್ದೇಶದಿಂದ ಮತ್ತು ಇವತ್ತು ಯುವಜನರು ಅವರ ಬದುಕು ಯಾವ ರೀತಿಯಲ್ಲಿದೆ, ಅವರ ಬದುಕು ಯಾವ ಸ್ಥಿತಿಯಲ್ಲಿದೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ. ಅದು ದೊಡ್ಡ ದೊಡ್ಡ ಸ್ನಾತಕೋತ್ತರ ಪದವಿಗಳನ್ನ ಪಡೆ ಕೊಡುವಂಥ ಇಲ್ಲಿ ಮೆಡಿಕಲ್ ಕಾಲೇಜುಗಳಿವೆ, ಇಂಜಿನಿಯರಿಂಗ್ ಕಾಲೇಜುಗಳಿವೆ. ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಪದವಿ ಪಡೆದು ಹೊರಗಡೆ ಬಂದಂಥ ವಿದ್ಯಾರ್ಥಿಗಳಿಗೆ ಅವರ ಉದ್ಯೋಗ ಎಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಇವತ್ತು ಯುವಜನರ ಮನಸ್ಸಿನೊಳಗೆ ಹಾಕಬೇಕಾಗಿದೆ. ಅವರ ಉದ್ಯೋಗ ಎಲ್ಲಿದೆ ಅನ್ನೋದನ್ನು ಕೇಳಲಿಕ್ಕೆ ಸಾಧ್ಯ ಆಗಬೇಕು.
ನಿರುದ್ಯೋಗ ಒಂದು ಪೆಡಂಭೂತವಾಗಿ ಹಿಂದೆಂದೂ ಕಾಣದ ರೀತಿಯಲ್ಲಿ ಇವತ್ತು ಗರಿಷ್ಠ ಮಟ್ಟಕ್ಕೆ ಬಂದು ತಲುಪಿದೆ. ಈ ಒಂದು ಅಪಾಯದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯುವಜನರು ಉದ್ಯೋಗವನ್ನು ಕಳ್ಕೊಳ್ಳುವಂಥ ಸ್ಥಿತಿ ಬಂದಿದೆ. ಆ ಕಾರಣಕ್ಕೋಸ್ಕರ ಆಳುವ ಸರ್ಕಾರಗಳು ದೇಶದ ಆಡಳಿತ ಚುಕ್ಕಾಣಿ ಪಡೆದಂಥ ಸಂದರ್ಭದಲ್ಲೂ ಕೂಡ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಈವರೆಗೂ ಕೂಡ ಸೃಷ್ಟಿ ಮಾಡಿಲ್ಲ. ಬದಲಾಗಿ ಆ ಇಂಟರ್ನ್ಶಿಪ್ ಮತ್ತು ಅಪ್ರೆಂಟಿಷನ್ನೇ ಏನು ಅದೊಂದು ಉದ್ಯೋಗ ಅನ್ನೋ ನಿಟ್ಟಿನಲ್ಲಿ ಇವತ್ತು ಯುವಜನರಿಗೆ ಕರೆ ಕೊಡ್ತಾ ಇದ್ದಾರೆ. ಅದು ಉದ್ಯೋಗ ಅಲ್ಲ. ಡಿ ವೈ ಎಫ್ ಐ ಅದನ್ನು ಸ್ಪಷ್ಟವಾಗಿ ಅದು ಉದ್ಯೋಗ ಅಂತ ಹೇಳೋದಿಲ್ಲ. ಯಾಕೆ ಅಂದರೆ ಇಂಡಿಯಾ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಕೂಡ ಅದೇ ರೀತಿಯಲ್ಲಿ ಉದ್ಯೋಗ ಅನ್ನೋದಕ್ಕೆ ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಡೆಫಿನೇಷನ್ ಇದೆ. ಆ ಆಧಾರದಲ್ಲಿ ನೋಡಿದರೆ ಬಹುಶಃ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಉದ್ಯೋಗ ಅನ್ನೋದೇ ಇಲ್ಲ, ಭದ್ರತೆಯ ಉದ್ಯೋಗ ಅನ್ನೋದೇ ಇಲ್ಲ. ಈ ರೀತಿಯ ಒಂದು ಅಪಾಯದ ಸ್ಥಿತಿ ಇದೆ. ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಯುವಕರು ಹೊರ ರಾಜ್ಯಗಳಿಗೆ ಅಥವಾ ಹೊರ ದೇಶಗಳಿಗೆ, ಅರಬ್ ಕಂಟ್ರಿಗಳಿಗೆ ವಲಸೆ ಹೋಗುವಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಮತ್ತು ಇಲ್ಲಿ ಇರುವಂಥ ಕೈಗಾರಿಕೆಗಳು, ಇಲ್ಲಿರುವ ಮಾಲ್, ಇಲ್ಲಿರುವ ಆಸ್ಪತ್ರೆಗಳೆಲ್ಲರೂ ಕೂಡ ಹೊರ ರಾಜ್ಯದಿಂದ ಕಡಿಮೆ ಸಂಬಳಕ್ಕೆ ದುಡಿಸಿಕೊಳ್ಳುವಂಥ ಕಾರ್ಮಿಕರನ್ನ ತಂದು ಆಧುನಿಕ ಜೀತ ಪದ್ಧತಿಯಲ್ಲಿ ದುಡಿಸ್ತಾ ಇದ್ದಾರೆ. ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನ ಸರ್ಕಾರಗಳು ಮಾಡಿಲ್ಲ. ಆದರೆ ನಮ್ಮ ಜಿಲ್ಲೆಯಲ್ಲಿ ಎಂಟು ಖಾಸಗಿ ಮೆಡಿಕಲ್ ಕಾಲೇಜ್ ಇದೆ. ಸುಮಾರು ಹನ್ನೆರಡು ಸಾವಿರದಷ್ಟು ಎಷ್ಟು ಹನ್ನೆರಡು ಸಾವಿರದ ಎಂಟುನೂರ ಅರವತ್ನಾಲ್ಕು ಡ್ರ ಯಾರು ಡಾಕ್ಟರ್ಸ್ನವರು ಪ್ರತಿ ವರ್ಷ ಎಂ ಬಿ ಬಿ ಎಸ್ ಪಡೆದು ಆಯುಷ್, ಡೆಂಟಲ್ ಮತ್ತು ಅಲೋಪತಿಯಲ್ಲಿ ಪದವಿಯನ್ನು ಪಡೆದು ಹೊರ ಬರ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ನಾವು ಹಿಂದುಳಿದಿದ್ದೀವಿ, ಎಲ್ಲಿ ವೈದ್ಯರನ್ನ ಮಾಡ್ತಾ ಇಲ್ಲ. ಹದಿನೆಂಟು ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಅಲ್ಲಿ ಸುಮಾರು ಒಂದು ಇಪ್ಪತ್ತೆಂಟು ಸಾವಿರದ ಏಳ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಹೊರ ಬರ್ತಾ ಇದ್ದಾರೆ. ಡಿಗ್ರಿ ಕಾಲೇಜಸ್ ನೂರ ಮೂವತ್ತೈದು ಡಿಗ್ರಿ ಕಾಲೇಜಸ್ ಇದೆ, ಅಲ್ಲೊಂದಷ್ಟು ಮೂವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಹೊರ ಬರ್ತಾ ಇದ್ದಾರೆ. ಅಂದರೆ ಪ್ರತಿ ವರ್ಷ ಒಂದು ಲಕ್ಷದ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಪ್ರತಿ ವರ್ಷ ಸರ್ಟಿಫಿಕೇಟ್ ಇಟ್ಕೊಂಡು ಪ್ರೊಫೆಷನಲ್ ಕೋರ್ಸ್ ಪಡೆದು ಹೊರ ಬರ್ತಾ ಇದ್ದಾರೆ. ಹಾಗಾದರೆ ಅವರಿಗೆ ಎಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ? ಇದು ಬಹಳ ಅಪಾಯದ ಸ್ಥಿತಿಗೆ ತಂದೊಡ್ತಾ ಇದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಯುವಕರು ಗಾಂಜಾ, ಅಫೀಮ್ನಂತಕ್ಕೆ ಮತ್ತು ಮಾದಕ ದ್ರವ್ಯಗಳಿಗೆ, ಸಮಾಜಘಾತುಕ ಚಟುವಟಿಕೆಗಳಿಗೆ, ಮತೀಯ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ತಮ್ಮ ಜೀವನವನ್ನು ನಾಶ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಒಳ್ಳೆಯ ಭದ್ರತೆ ಉದ್ಯೋಗವನ್ನು ಕೊಟ್ಟರೆ ಯಾರು ಇಂತಹ ಸಂಘಟನೆಗಳಿಗೆ, ಮತೀಯ ಸಂಘಟನೆಗೆ ಅಥವಾ ಈ ರೀತಿಯ ಸಮಾಜಘಾತುಕ ಚಟುವಟಿಕೆಗಳಲ್ಲಿ ಯಾರೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕೈ ತುಂಬ ಸಂಬಳ ಇದ್ದರೆ ಅವರು ಒಂದು ಉತ್ತಮ ಭವಿಷ್ಯದ ಬದುಕನ್ನು ರೂಪಿಸಲಿಕ್ಕೆ ಹೋಗ್ತಾರೆ ಹೊರತು ಇಂತಹ ಸಮಾಜಘಾತುಕ ಚಟುವಟಿಕೆಯಲ್ಲಿ ಹೋಗೋದಿಲ್ಲ. ಹಾಗಾಗಿ ಇದೊಂದು ಬಹಳ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ಡಿ ವೈ ಎಫ್ ಐ ಇದೊಂದು ಹೋರಾಟವನ್ನು ನಿರ್ಣಯ ಒಂದು ದೇಶಾದ್ಯಂತ ಈಗಾಗಲೇ D Y F I where is my job ಅನ್ನೋ ಒಂದು ಕರೆಯನ್ನು ಕೊಟ್ಟಿದೆ. ಆ ಆಧಾರದಲ್ಲಿ ಪ್ರತಿ ರಾಜ್ಯದಲ್ಲೂ ಕೂಡ ಇಂಥದ್ದೇ ಹೋರಾಟ ಚಳುವಳಿಗಳನ್ನು ಕೈ ಎತ್ತಿಕೊಂಡಿದೆ. ಧರ್ಮಸ್ಥಳದ ಬಗ್ಗೆ ಈಗಾಗಲೇ ನ ಎಸ್ ಐ ಟಿ ತನಿಖೆಯನ್ನು ನಾವು ಸ್ವಾಗತಿಸಿದ್ದೀವಿ. ಮತ್ತು ಎಸ್ ಐ ಟಿ ನಾವು ನಮ್ಮದು ಕೇವಲ ಈಗ ಮಾಸ್ಕ್ ಮ್ಯಾನ್ ಅಂದರೆ ಚೆನ್ನಯ್ಯ ಚಿನ್ನಯ್ಯ ಮತ್ತು ಅವರು ಕೊಟ್ಟ ದೂರಿನ ಆಧಾರದಲ್ಲಿ ಮಾತ್ರ ಅಲ್ಲ, ನಾವು ಈ ಹಿಂದೆಯೂ ಕೂಡ ವೇದವಲ್ಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಆನೆ ಮಾವುತನ ಪ್ರಕರಣ, ಸೌಜನ್ಯ ಪ್ರಕರಣ ಇವೆಲ್ಲವನ್ನು ಕೂಡ ಸಮಗ್ರ ತನಿಖೆ ಮಾಡಬೇಕು ಮತ್ತು ಎಸ್ ಐ ಟಿ ತನಿಖೆಗೊಳಗೆ ಅದನ್ನು ಸೇರಿಸ್ಕೋಬೇಕು ಅಂತ ನಾವು ಒತ್ತಾಯ ಮಾಡ್ತಾನೆ ಬಂದಿದ್ದೀವಿ. ಅಂದರೆ ಎಡ ಎಡಪಕ್ಷಗಳು ಮತ್ತು ಎಡಪಂಥೀಯ ಸಂಘಟನೆಗಳು, ನಮ್ಮಂಥ ಡಿ ವೈ ಎಫ್ ಐ ಸಂಘಟನೆಗಳು ಪ್ರಾರಂಭದಿಂದಲೇ ಇಂಥ ಹೋರಾಟ ಚಳುವಳಿಗಳನ್ನು ನಾವು ಆಗ್ತಾನೆ ಬಂದಿದ್ದೀವಿ. ಮತ್ತು
ಇಲ್ಲ, ನಾವು ಈಗಾಗಲೇ ಎಸ್ ಐ ಟಿ ತನಿಖೆಗೆ ತನಿಖೆ ಆಗ್ತಾ ಇರುವುದರಿಂದಾಗಿ ಆ ತನಿಖೆಗೆ ಮುಕ್ತವಾದಂಥ ಅವಕಾಶಗಳನ್ನ ಕೊಡಬೇಕು. ಇಲ್ಲಿ ಪರ ವಿರೋಧ ಅದರಲ್ಲಿ ರಾಜಕಾರಣ ಮಾಡುವಂಥದ್ದಲ್ಲ. ಜನರಿಗೆ ಇವತ್ತು ಸತ್ಯ ಗೊತ್ತಾಗಬೇಕಾಗಿದೆ. ಜಿಲ್ಲೆಗೆ ಬಂದು, ಜಿಲ್ಲೆ ಹೊರಗಡೆಯಿಂದ ಬಂದು ಇಲ್ಲಿ ಜನರನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡುವುದಲ್ಲ. ಜಿಲ್ ಜನ ಇವತ್ತು ಬಯಸುವಂಥದ್ದು, ಜನ ನಿರೀಕ್ಷೆ ಮಾಡುವಂಥದ್ದು ಸತ್ಯ ಏನು ಅಂತ ಗೊತ್ತಾಗಬೇಕನ್ನುವಂಥ. ಎಸ್ ಐ ಟಿಯಲ್ಲಿ ಈಗಾಗಲೇ ದೂರುಗಳು ಬರ್ತಾ ಇವೆ. ಆ ಎಲ್ಲ ದೂರುಗಳನ್ನು ತನಿಖೆ ಕೈಗೆತ್ತಿಕೊಂಡು ಎಲ್ಲ ದೂರುಗಳ ಬಗ್ಗೆ ಅದರ ನೈಜತೆಯ ಬಗ್ಗೆ ಕೂಡ ತನಿಖೆ ಆಗಲಿ. ಆ ದೂರಿನಲ್ಲಿ ಸ್ಪಷ್ಟತೆ ಉಂಟಾ, ಆ ಸುಳ್ಳು ದೂರು ಕೊಟ್ಟಿದ್ದಾರೆ, ಎಲ್ಲವೂ ಆಗಿ ಜನತೆ ಬಯಸುವಂಥದ್ದು. ಅಲ್ಲಿ ಅಸಹಜ ಸಾವುಗಳು ನಡೆದಿದೆ ಅನ್ನುವಂಥದ್ದು ಸತ್ಯ. ನಾಲ್ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ನಡೆದಿದೆ ಅನ್ನುವಂಥದ್ದು ಸತ್ಯ. ಆದರೆ ಆ ಯಾವ ರೀತಿಯಲ್ಲಿ ನಡೆದಿದೆ, ಅಲ್ಲಿ ವಿಲೇವಾರಿಯನ್ನು ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಗ್ರಾಮ ಪಂಚಾಯತ್ನಿಂದ ಅಥವಾ ಪೊಲೀಸರಿಂದ ಯಾವ ರೀತಿ ತಪ್ಪುಗಳಾಗಿದೆ, ಅವೆಲ್ಲವೂ ಕೂಡ ತನಿಖೆಗೆ ಬರಲಿ. ಸತ್ಯ ಬಂದು ಜನತೆಗೆ ಸತ್ಯ ಗೊತ್ತಾಗಬೇಕೆನ್ನುವಂಥದ್ದು ನಮ್ಮ ಬೇಡಿಕೆ.